ನನ್ನ ಸೊಸೆ ಎಲ್ಲ ಹೇಳ್ತೀಯ ಅಂತ ಕೇಳ್ತಿದ್ದಾರೆ. ಮಗಳೇ ಬಿಡ್ತಾರೆ, ಮಗಳಂದ್ರೆ ಆಚೆ ಹೊರಟೋಗ್ತೀಯ ಬೇರೆಯವ್ರ ಮನೆಗೆ. ಸೊ ಅದರಿಂದ ಆಯ್ತು ಬಿಡಪ್ಪ ಮಗ. ನಮ್ಮ ಕಾಡೇಪಲ್ಲಿ ಮತ್ತೆ ನಾಗರಾಜಣ್ಣವರು ಮತ್ತೆ ಕಲ್ಲುಪಲ್ಲಿ ಪ್ರಕಾಶ್ ಅಣ್ಣವರು ಫಲ ಸಿಕ್ತು. ಮುಂದಿನ ದಿವಸ ಒಂದು BMC ಆಗ್ಲಿ. ನಾನು ಮಂಡಕಲ್ ವೆಂಕಟೇಶ್ ಅಣ್ಣನ ಕೇಳಿದ್ದೆ, ಬಟ್ ನಾನು ನೋಡಿರ್ಲಿಲ್ಲ. ಆಲಂಗೂರ್ ಸೀನಣ್ಣನ ಕೇಳಿದ್ದೆ, ಬಟ್ ನಾನು ನೋಡಿರ್ಲಿಲ್ಲ. ದಯವಿಟ್ಟು ನೀನ್ ರಾಜಕಾರಣ ಆಗ್ಬೇಕು ಅಂತಂದ್ರೆ ಎಲ್ಲ ಬಿಟ್ಟು ಬರ್ಬೇಕು. ಮುಂದೊಂದ್ ದಿವಸ ಏನೋ ಕಾದಿದೆ ನಿನಗೆ, ಏನೋ ಒಳ್ಳೇದಾಗ್ಲಿಕ್ಕೆ. ಇನ್ನೂ ತಾಳ್ಮೆಯಿಂದ ಇದ್ರೆ ನೀವು ದೊಡ್ಡ ಮಟ್ಟಕ್ಕೆ ಹೋಗ್ತೀರಿ. ಜನತಾದಳದ ಅಧ್ಯಕ್ಷರಾಗಿರ್ತಕ್ಕಂಥ ಹಿತೈಷಿಗಳು ನಾಗರಾಜಣ್ಣವರೇ, ನಮ್ಮ ಸಹೋದರ ಸಮಾನಾಗಿರ್ತಕ್ಕಂಥ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಶಾಮಣ್ಣವರೇ, ಹಾಗೂ ಈ ಸಂಘದ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ Lakshmi Priya ಅವರೇ, ಹಾಗೂ ನಮ್ಮ ಪಕ್ಷದ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಘುಪತಿಣ್ಣವರೇ, ಈ ಭಾಗದ ಲೀಡ್ರು ಮತ್ತೆ ಮೊನ್ನೆ ತಾನೇ ಒಂದು ವಿಶೇಷವಾಗಿ ಒಂದು ಅರ್ಧ ಗಂಟೆ ಮಾತಾಡ್ಬೇಕಂತ ಹೇಳಿದ್ರು. ఎట్లా మా ఊరికి డైరీ చేసిన అందరూ కష్టపడి దయచేసి ఒక బిల్డింగ్ చేసేయండి ಅಂತ ನನ್ನ ಮೇಲೆ ಫುಲ್ ಗಲಾಟೆ ಮಾಡಿದ್ರು. ಆಯಿತು, ಒಂದ್ಸರಿ ಕಾಡೇಪಲ್ಲಿ ಹತ್ರ ಡಿಸ್ಕಷನ್ ಮಾಡ್ತೀನಿ, ಆಮೇಲೆ ನಂದು 1-2 ಲಕ್ಷ ಕೊಡ್ತೀನಿ ಅನುದಾನ, ಮಿಕ್ಕಿದೆಲ್ಲ ಸೇರಿ ಮಾಡೋಣ, PDO ಹತ್ರ ಮಾತಾಡ್ತೀನಿ ಅಂತ ವೆಂಕಟೇಶ್ವರ ಹತ್ರ ಕೂಡ ಗಮನ ತರ್ತೀನಿ ಅವ್ರಿಗೆ. ಸೊ ಹಾಗೂ ನಮ್ಮ ಜಗದೀಶಣ್ಣವರು ಹಾಗೂ ನಮ್ಮ ಎನ್ ಸತ್ಯಣ್ಣವರು, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕ ಎಲ್ಲ ಅಧಿಕಾರಿಗಳು ಹಾಗೂ ಎಲ್ಲ ನನ್ನ ಮಿತ್ರಬಂಧವರು, ಮಾಧ್ಯಮ ಮಿತ್ರರು ಹಾಗೂ ಆಡಳಿತ ಮಂಡಳಿಯವರು, ವಿಶೇಷವಾಗಿ ಈ ಒಂದು ಸಂಘ ಓಪನ್ ಮಾಡಬೇಕಾದ್ರೆ ಸನ್ಮಾನ ಶ್ರೀ ನಮ್ಮ ಕಾಡೇಪಲ್ಲಿ ಮತ್ತು ನಾಗರಾಜಣ್ಣವರು ಮತ್ತು ಕಲ್ಲುಪಲ್ಲಿ ಪ್ರಕಾಶಣ್ಣವರು ಇದು ಹೆಚ್ಚಿನ ಒಂದು ಆಸಕ್ತಿ ವಹಿಸಿ ಇದಾಗಲೇಬೇಕಂತ ಕಷ್ಟಪಟ್ಟು ಇದನ್ನು ವ್ಯವಸ್ಥೆ ಮಾಡಿಕೊಟ್ರು. ಸೊ ನಾನು ಕೂಡ ತುಂಬ ಫೋರ್ಸ್ ಮಾಡಿ ಇದಾಗಬೇಕು ಅನ್ನೋದಕ್ಕೆ ನಾನು ಮಾಡಿದೆ. ಎಲ್ಲರೂ ಒಂದು ಗಮನ ತಗೊಂಡು ಒಟ್ಟಿನಲ್ಲಿ ನಮಗೆ ಫಲ ಸಿಕ್ತು, ಫಲ ಸಿಕ್ತು. ಸೊ ಒಂದು ಮಾತನ್ನು ಹೇಳ್ತೀನಿ, ನನಗೆ ಸ್ವಲ್ಪ ಗಾಬರಿ ಆಯಿತು. ಯಾರೋ ಒಬ್ರು ಹೇಳಿದರು పాలే వచ్చేది ಅಂತ. ನಾನು ಈಗ ಬಂದು ಚೆಕ್ ಮಾಡಿದೆ, 500 ಲೀಟ್ರು ಹಾಲು ಬಂತು. ತುಂಬ ಖುಷಿ ಆಯಿತು. ಸೊ ಹೆಣ್ಮಕ್ಳಲ್ಲಿ ಆ ಒಂದು ಇದು ಬರಲಿ ಅನ್ನೋದು ನನಗೆ ಖುಷಿ ಆಯಿತು. ಸೊ ಒಂದು ವಿಷಯನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮಗೆ ಹೋಗ್ತಾ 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 ಏನಾಗುತ್ತಂದ್ರೆ ಮನುಷ್ಯನಿಗೆ ಆಸೆ ಅನ್ನೋಕ್ಕಿಂತ ದುರಾಸೆನ ಜಾಸ್ತಿ ಆಗ್ಬಿಡುತ್ತೆ. ದುರಾಸೆ ಇದೇ ಥರ ನಿಮ್ಗೆ ಗೊತ್ತಿಲ್ಲ, ರಾಮಲಿಂಗೇಶ್ವರದ ವರ್ಷ ವರ್ಷ ಜಾತ್ರೆ ಮಾಡ್ತೀವಲ್ಲ, ಲಾಸ್ಟ್ ವರ್ಷ ಒಂದು ಪ್ರತಿಷ್ಠಾಪನೆಗೆ ಸ್ವಾಮೀಜಿ ಹೇಳಿದ್ರಂತೆ, ನಾವು ಪ್ರತಿಷ್ಠಾಪನೆ ಮಾಡಬೇಕು ಊರಲ್ಲಿ ದೇವಸ್ಥಾನ ಒಂದು ದೇವ್ರಿಗೆ, ಎಲ್ಲ ಹೆಣ್ಮಕ್ಳು ಒಬ್ಬ ಊರಲ್ಲಿರ್ತಕ್ಕಂಥ ಎಲ್ಲ ಹಸು ಇಟ್ಟಿರೋ ಕೂಡ ಎರಡು ಎರಡು ಲೀಟ್ರ್ ಹಾಲು ತಂದಾಕ್ರಿ ಇದು ವಿಗ್ರಹಕ್ಕೆ ಅಂತೇಳಿ. ಲಲಿತಮ್ಮನ ಹಾಕ್ತಾಳದ್ ಬಿಡು ಅಂತ ರೂಪಮ್ಮನು, ರೂಪಮ್ಮ ಹಾಕ್ತಾಳದ್ ಬಂತ ಶಶಿಕಲಮ್ಮನು, ಇವರೆಲ್ಲ ಹಾಕ್ತಾರೆ ಬಿಡು ಅಂತ ಈ ಅಮ್ಮನು ಯಾರು ಹೇಳಿ ಲಕ್ಷ್ಮೀಪ್ರಿಯಮ್ಮನು ಅದಲ್ಲ. వీరంతా పాలేస్తారు ఒక లీటర్ నీళ్ళు వేస్తే ఏమైతుంది ಅಂದ್ಬಿಟ್ಟು ಏನು ಮಾಡೋರೆ, ఒకరు చూసి ఒకరు చూసి ఒకరు చూసి సీఎం వేస్తుంది, ఆయం వేస్తుంది, ఆయం అందరూ పొద్దున్న చూస్తే అంత పాలు లేదు.
మొత్తం అంతా నీళ్ళే ఉండాలి. ಇದು ಹೋಗ್ತಾ ಹೋಗ್ತಾ 500 ಆಯ್ತು, 1000 ಆಯ್ತು. ಈ ಏನಾಗುತ್ತೆ ಅಂದ್ರೆ, ಈ ಹಾಲು ಜೊತೆಗೆ 200 ಗ್ರಾಮ್ ಹಾಲು, 1000 ಲೀಟರ್, ಒಂದು ಲೀಟರ್ ಇರ್ತದೆ, 200 ಗ್ರಾಮ್ ನೀರು. ಇನ್ನು పోతా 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 ఎక్కువైపోతే ಇದೇನು ಹೇಳುತ್ತೆ, ಆಸೆಗಿಂತ ದುರಾಸೆ ಜಾಸ್ತಿ ಆಗ್ತದೆ. ಸೊ ಮುಂದಿನ ದಿವಸ ನಾನು ಈ ರಾಮಲಿಂಗೇಶ್ವರ ಮುಂದೆ ನಾನು ಕೇಳ್ಕೊಂತ ಇದ್ದೀನಿ, ಮುಂದಿನ ದಿವಸ ಒಂದು BMC ಆಗ್ಲಿ ಅಂತ. BMC ಅಂತಂದ್ರೆ ಬಲ್ಕ್ ಮಿಲ್ಕ್ ಕೂಲರ್, ದೊಡ್ಡ ಮಟ್ಟಕ್ಕೆ ಎಲ್ಲಾ ಊರಿಂದ ತಂದು ಹಾಲು ಇಲ್ಲಿ ಸಪ್ಲೈ ಆಗೋ ತರ ಆಗ್ಲಿ, ಇಲ್ಲಿಂದ ಟ್ಯಾಂಕರ್ ಡಂಪ್ ಆಗ್ಲಿ ಅಂತ ನಾನು ನಿಮ್ಮೆಲ್ರಿಗೂ ವಿಶೇಷವಾಗಿ ಕೃತಜ್ಞತೆ ಸಲ್ಲಿಸ್ತೀನಿ. ಇದೇನಾಗಿತ್ತು ಅಂದ್ರೆ, ಇವತ್ತು ಚಿಕ್ಕದಾಗಿದೆ, ನಾಳೆ ದೊಡ್ಡದಾಗಬೇಕು. ಅದು ಯಾರ ಕೈಲಿದೆ? ನಿಮ್ ಕೈಲಿದೆ. ನಮ್ ಕೈಲಿಲ್ಲ, ನಾವು ಕೊಟ್ಟಿದ್ದಾಯ್ತು. ಉಳಿಸ್ಕೊಳ್ಳೋದು ಯಾರ ಕೈಲಿದೆ? ಹೌದಲ್ವಾ? ಅದು ನಿಮ್ ಕೈಲಿದೆ. ಸೊ ಇವತ್ತೇನು ಈ ಒಂದು ಡೈರಿ ಸ್ಟಾರ್ಟ್ ಆಗ್ಬೇಕಾದ್ರೆ ಎಷ್ಟು ಎದುರಾಯ್ತು ಅಂತಂದ್ರೆ ಸಮಸ್ಯೆಗಳು, ಸಮಸ್ಯೆ ಮೇಲೆ ಸಮಸ್ಯೆ, ಎಲ್ಲೋಗಿ ಎಲ್ಲೋಗಿ ಲಾಸ್ಟ್ ನನ್ ಬುಡಕ್ಕೆ ಬಂದ್ಬಿಡ್ತದ್ದು, ಆಯ್ತಲ್ವಾ? ಸೊ ಅದರಿಂದ ದಯವಿಟ್ಟು ಇದರಲ್ಲಿ ವಿಶೇಷವಾಗಿ ನಾನು ಈ ಮಾತನ್ನ ನಾನು ಹೇಳ್ಬೇಕು ಎಲ್ಲ ಗೊತ್ತಿಲ್ಲ. ನಾನು ಮಂಡಕಲ್ ವೆಂಕಟೇಶ್ವರಣ್ಣನ ಕೇಳಿದ್ದೆ, ಬಟ್ ನಾನು ನೋಡಿರ್ಲಿಲ್ಲ. ವೆಂಕಟೇಶಣ್ಣ, ನಾನು ನೋಡಿರ್ಲಿಲ್ಲ. ಆಲಂಗೂರ್ ಸೀನಣ್ಣನ ಕೇಳಿದ್ದೆ, ಬಟ್ ನಾನು ನೋಡಿರ್ಲಿಲ್ಲ. ಬಟ್ ಕಾರ್ಯವೈಖರಿಯಲ್ಲಿ ನಾನು ಒಬ್ಬ ಕಾರ್ಯಕರ್ತನಾಗಿ ಕಾಡೇಪಲ್ಲಿ ನಾಗರಾಜ್ ಸರ್ಗೆ ಕೆಲಸ ಮಾಡಿದೆ. ಯಾವತ್ತೋ ಒಂದ್ ದಿವಸ ಮೊನ್ನೆ ನನಗನ್ನಿಸ್ತು, ಏನಂತಂದ್ರೆ, ಮೊನ್ನೆ ಜನಸಂಪರ್ಕ ಬಂದಾಗ ನಾನು ಪಕ್ಕದಲ್ಲಿ ಕೂರಿಸ್ಕೊಂಡಿದ್ದೆ. ಒಂದು ಇಬ್ಬರು ಮೂವರು ಬಂದು ಕುಂಡ್ರು ಬಂದು ಕುಡ್ರು ಬಂದು ಕೇಳಿದ್ರು, ಅಣ್ಣ ನಮ್ಗೆ ಡೈರಿ ಬೇಕು, ಒಂದು ಮಿಲ್ಕ್ ಹಾಕೊಳ್ಳೋಕೆ ಒಂದು ಪಾರ್ಲರ್ ಬೇಕು ಅಂತ ಕೇಳಿದ್ರು. ಸರ್ ಸ್ಪಾಟ್ ಅಲ್ಲಿ ಅಪ್ರೂವಲ್ ಮಾಡಿ ಸರ್ ಅಂತಂದ್ರು. ಅವತ್ತು ನೈಟ್ ಒಂಥರ ಖುಷಿ ಆಯ್ತು, ಏನಂದ್ರೆ ಇವ್ರು ಕಷ್ಟ ಬಿದ್ದು ಗೆಲ್ಸಿದ್ದಕ್ಕೂ ಒಂದು ಸಾರ್ಥಕ ಆಯ್ತು ನನಗೆ ಇವತ್ತು ಅಂತ. ಯಾಕಂದ್ರೆ ನಾನು ಯಾರನ್ನೂ ನೋಡಿರ್ಲಿಲ್ಲ. ಬಟ್ ಇವರು ಕಾರ್ಯವೈಖರಿ ಅಂತ ಬಂದಾಗ ಸುಮಾರು ಡೈರಿಗಳನ್ನ ನಮ್ಮ ಕೈಯಿಂದಾನೇ ಮಾಡ್ತಾವ್ರೆ, ಇನ್ನು ಇನಾಗ್ರೇಷನ್ ಮಾಡಿಸ್ತಾರೆ. ಖುಷಿ ಆಯ್ತು. ಒಂದು ವ್ಯಕ್ತಿನ ಯಾವತ್ತು ನಿಮ್ಮ ಸೊಸೆನ ತರಬೇಕಾದ್ರೆ ಒಂದ್ ಸ್ವಲ್ಪ ಯೋಚನೆ ಇರ್ತದೆ. ನಮ್ಮ ಮನೆಗೆ ಬಂದ ಸೆಟ್ ಆಗ್ತಾಳೋ ಇಲ್ವೋ, ಸೆಟ್ ಆಗ್ತಾಳೋ ಇಲ್ಬೇಕು. ಆ ಹೆಣ್ಮಗಳು ಸೆಟ್ ಆಗ್ಬಿಟ್ರೆ ಬಹುಶಃ ನಮ್ಮ ಮಗಳಿಗಿಂತ ಜಾಸ್ತಿ ಮರ್ಯಾದೆ ಕೊಡ್ತೀವಿ. ಸೊ ಆ ತರ ಇವತ್ತು ಕಾಡೇಪಲ್ಲಿ ನಾಗರಾಜ್ ಅವರು ಸರ್ ಇವತ್ತು ಡೈರಿ ವಿಚಾರದಲ್ಲಿ ಆ ತರ ಕೆಲಸ ಮಾಡ್ತಾವ್ರೆ. ಸೊ ಮುಂದಿನ ದಿವಸಗಳಲ್ಲಿ ಅಂದ್ರೆ ಬಾಗ್ ಪನಿ ಅಂತ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರ್ತದೆ ಅಂತ. ಸೊ ಮುಂದಿನ ದಿವಸದಲ್ಲಿ ನನ್ನ ಸೊಸೆ ಎಲ್ಲ ಅಂತೀಯ ಅಂತ ಕೇಳ್ತಿದ್ದಾರೆ, ಮಗಳೇ ಬಿಡ್ತಾರೆ, ಮಗಳಂದ್ರೆ ಆಚೆ ಹೊಂಟೋಗ್ತೀಯ ಬೇರೆಯವ್ರ ಮನೆಗೆ. ಸೊ ಅದರಿಂದ ಆಯ್ತು ಬಿಡ ಮಗ. ಸೊ ಅದರಿಂದ ಮುಂದಿನ ದಿವಸಗಳಲ್ಲಿ ಇನ್ನೂ ಅತಿ ಹೆಚ್ಚಿನ ನಾನು ಜೊತೆಲಿದ್ದೀನಿ ಅವ್ರಿಗೆ. ಅವರೆಲ್ಲೇ ಡೈರಿ ಇನಾಗ್ರೇಷನ್ ಮಾಡ್ಲಿಕ್ಕೆ ಕೂಡ ಶಾಸಕರ ಅನುದಾನ 2 ಲಕ್ಷ ರೂಪಾಯಿ ಕೊಡ್ತೀನಿ ನಾನು ಅವ್ರಿಗೆ. ಇನ್ನೂ ಜಾಸ್ತಿ ತರಲಿಕ್ಕೆ ನಾನು ಟ್ರೈ ಮಾಡ್ತೀನಿ. ಸೊ ಮುಂದಿನ ದಿವಸದಲ್ಲಿ ನಾನು ಇನ್ನೂ ಅಭಿವೃದ್ಧಿ ಕೆಲಸಕ್ಕೆ ನಾನು ವೆಯ್ಟ್ ಮಾಡ್ತೀನಿ. ಸೊ ಮುಂದಿನ ದಿವಸದಲ್ಲಿ ದೇವರು ಒಳ್ಳೇದ್ ಮಾಡಿ, ಒಳ್ಳೇದ್ ಮಾಡೇ ಮಾಡ್ತಾರೆ ರಾಮಲಿಂಗೇಶ್ವರ ಮುಂದೆ ಹೇಳ್ತಾ ಇದ್ದೀನಿ. ಈ ಸಂಘಕ್ಕೂ, ಈ ಸಂಘದ ಪದಾಧಿಕಾರಿಗಳಿಗೂ ಮತ್ತು ಅಧ್ಯಕ್ಷರಿಗೂ, ಪಾಪ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಫೈಟ್ ಮಾಡಿದ್ರು ಅವ್ರು ಅಲ್ವಾ? ಒಂದು ಓಟಿನ ಸೋತ್ರು. ಯಾರು? ಲಾಟ್ರಿಲಿ ಪೋಯ್ ಪಾಪ ಲಾಟ್ರಿಲಿ ಹೋದ್ರು. ಬಹುಶಃ ಯಮುನ ಹತ್ಕೊಂಡು ಬಂದ್ರು. ನಾನೊಂದು ಮಾತು ಹೇಳ್ದೆ, ದಯವಿಟ್ಟು ನೀನ್ ರಾಜಕಾರಣಿ ಆಗ್ಬೇಕು ಅಂತಂದ್ರೆ ಎಲ್ಲ ಬಿಟ್ಟು ಬರ್ಬೇಕು. ನಿನ್ ಕಣ್ಣಲ್ಲಿ ನೀರು ಹಾಕೊಳ್ಳೋದು, ಎತೆ ಮಾಡೋದಂದ್ರೆ ನಿನ್ ತುಳಿದಾಕ್ತಾರೆ. ನೀನು ಒಂದೇ ಇಷ್ಟ ಮಾಡ್ಬೇಕು, ತುಳಿಬೇಕು, ಎದ್ ನಿಲ್ಬೇಕು ಅನ್ನೋ ಶಕ್ತಿ ಇದ್ರೆ ಮಾತ್ರ ರಾಜಕಾರಣಕ್ಕೆ ಬಾ. ಇಲ್ಲ ಅಂತಂದ್ರೆ ಕಣ್ಣಲ್ಲಿ ನೀರು ಹಾಕೊಂಡು ಸೋತೋಗ್ಬಿಟ್ರೆ ರಾಜಕಾರಣಕ್ಕೆ ಬರಬೇಡ. ಮುಂದೊಂದ್ ದಿವಸ ಏನೋ ಕಾದಿದೆ ನಿನಗೆ, ಏನೋ ಒಳ್ಳೇದಾಗ್ಲಿಕ್ಕೆ ಕಾದಿದೆ. ಅದಕ್ಕೆ ಇವತ್ತು ಸೋತಿದ್ರೆ ಖಂಡಿತವಾಗ್ಲೂ ಮುಂದೊಂದ್ ದಿವಸ ಗೆಲ್ತೀರ ಅಂತಂದ್ರೆ ಬಹುಶಃ ಈ ಹೆಣ್ಮಕ್ಳು ಎಲ್ಲವನ್ನು ನೋಡುವಂತ ಶಕ್ತಿ ನಿಮ್ಗೆ ಬಂದಿದೆ. ಅದಕ್ಕೆ ಹೇಳೋದು ತಾಳ್ಮೆ ಅನ್ನೋದು ತುಂಬಾ ಇಂಪಾರ್ಟೆಂಟು, ತಾಳ್ಮೆ ಅನ್ನೋದು ತುಂಬಾ ಇಂಪಾರ್ಟೆಂಟು. ದಯವಿಟ್ಟು ಅದನ್ನು ಸಹಿಸ್ಕೊಳ್ಳಿ. 2018 ನಾನು ಸೋಲ್ಸಿದ್ರು, ನಾನು ಊರು ಬಿಟ್ಟು ಹೋಗ್ಲಿಲ್ಲ, ಇಲ್ಲೇ ಇದ್ದೆ. ನಾನು ಯಾವತ್ತು 3000 ಓಟಿಂದ ಸೋಲ್ಸಿದ್ರು, ಅದೇ ಜನ 30,000 ಓಟಿಂದ ಗೆಲ್ಸಿದ್ರು. ಸೊ ಅದಕ್ಕೆ ಹೇಳೋದು ತಾಳ್ಮೆ ಅನ್ನೋದು ತುಂಬಾ ನಮ್ಗೆ ಇಂಪಾರ್ಟೆಂಟ್ ಆಗುತ್ತೆ. ಇನ್ನೂ ತಾಳ್ಮೆಯಿಂದ ಇದ್ರೆ ನೀವು ದೊಡ್ಡ ಮಟ್ಟಕ್ಕೆ ಹೋಗ್ತೀರಿ. ಎಲ್ಲರವನ್ನು ಅಂದ್ರೆ ಮರ ಹತ್ತಿದ ಮೇಲೆ ಬುಡ ನೋಡ್ಬೇಡಿ, ಏನಂದ್ರೆ ಓಡೋಗ್ಬಿಟ್ಟು ಲೀಡರ್ಸ್ ನೋಡ್ಬೇಡಿ. ಎಲ್ಲರೂ ವಿಶ್ವಾಸವನ್ನು ತಗೊಂಡು, ಎಲ್ಲರೂ ಒಂದು ಹಿತೈಷಿ ತಗೊಂಡು, ನೀವು ಇನ್ನೂ ಚಿಕ್ಕೋರಿದ್ದೀರಿ, ಎಲ್ಲರ ಆಶೀರ್ವಾದ ತಗೊಂಡು ಮುಂದೋಗಿ ಭಗವಂತ ಮುಂದೆ ದಿವಸ ಒಳ್ಳೇದು ಮಾಡ್ತಾ ಅಂತ ಹೇಳ್ತಾ ನಮ್ಮನ್ನು ಕರೆದು ಸನ್ಮಾನ ಮಾಡಿ ಇನಾಗ್ರೇಷನ್ ಮಾಡಿದ್ದಕ್ಕೆ ತಮ್ಮೆಲ್ಲ ಹೆಣ್ಮಕ್ಳಿಗೂ ಕೃತಜ್ಞತೆ ಸಲ್ಲಿಸ್ತಾ, ಇನ್ನು ಉನ್ನತ ಮಟ್ಟಕ್ಕೆ ಸಂಘ ತಗೊಂಡು ಹೋಗ್ಲಿ ಅಂತ ಹೇಳ್ತಾ ನನ್ನ ಕರೆದು ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮೆಲ್ರಿಗೂ ವಂದಿಸ್ತಾ, ನನ್ನ ಅಧಿಕಾರಿ ವೃಂದವ್ರಿಗೂ ವಂದಿಸ್ತಾ, ಸೊ ಒಳ್ಳೇದಾಗ್ಲಿ, ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ರಾಮಲಿಂಗೇಶ್ವರ ಚೆನ್ನಾಗಿ ಒಳ್ಳೇದು ಮಾಡಿ. ನಮಸ್ಕಾರ.
ನಮ್ಮ ಶಾಸಕರಿಗೆ.